ತರಕಾರಿ ಬೆಳೆಗಳಲ್ಲಿ ಲಾಭ ಕಂಡ ರೈತ. ಕೃಷಿ ಎಂದರೆ ಮೂಗು ಮುರಿಯುವ ಹೆಚ್ಚಿನ ಈ ಕಾಲದಲ್ಲಿ ಇಲ್ಲೊಬ್ಬ ರೈತ ಬೇಸಾಯವನ್ನು ನಂಬಿ ತರಕಾರಿ ಬೆಳೆಯುವಲ್ಲಿ ಖುಷಿ ಕಂಡಿದ್ದಾನೆ. ಕಳೆದ 20 ವರ್ಷಗಳಿಂದ ತರಕಾರಿಯನ್ನು ಬೆಳೆಯುತ್ತಾ ಅವರು ಬೋಗಾವಿ ಗ್ರಾಮದ ರೈತ ಚನ್ನಬಸಪ್ಪ ದಾನಿಗೊಂಡರವರು 9 ಎಕರೆ ಜಮೀನಿನಲ್ಲಿ 4 ಬೋರ್ವೆಲ್ ಮೂಲಕ ನೀರು ಹಾಯಿಸಿ 1 ಎಕರೆಯಲ್ಲಿ ಕ್ಯಾಬೇಜ್, 12 ಗುಂಟೆ ಟೊಮೆಟೊ, 3 ಎಕರೆ ಶುಂಠಿ ಹಾಗೂ 5 ಎಕರೆ ಪ್ರದೇಶದಲ್ಲಿ ಮೆಕ್ಕೆಜೋಳ, ಮೆಣಸಿನಕಾಯಿ, ಸೇವಂತಿ ಹೂ, ಚೆಂಡು ಹೂ ಬೆಳೆದು ಬೆಳೆದು ಲಾಭ ಮಾಡಿಕೊಂಡಿದ್ದಾರೆ. ಅವರಲ್ಲಿ ನೀರಾವರಿ ವ್ಯವಸ್ಥೆ ಇರುವ ಕಾರಣ ಹಂಗಾಮು ಮಾತ್ರವಲ್ಲದೆ ವರ್ಷಗಟ್ಟಲೆ ತರಕಾರಿ ಬೆಳೆಯಲು ಸಾಧ್ಯವಾಗುತ್ತಿದೆ. ತಮ್ಮ ಹೊಲದಲ್ಲಿ ವರ್ಷ ಪೂರ್ತಿ ಕೆಲಸ ಮಾಡುತ್ತಾ ಸ್ವಾವಲಂಬಿ ಸಾಧಿಸಿದ್ದಾರೆ. ಮಾರುಕಟ್ಟೆಯಲ್ಲಿ ಸದ್ಯ ಒಂದು ಕ್ವಿಂಟಲ್ ಕ್ಯಾಬೇಜ್ಗೆ 700 ರೂಪಾಯಿ ದರ ಇದೆ. ಸದ್ಯ 10 ಟನ್ ಮಾರಾಟ ಮಾಡಲಾಗಿದೆ. 80,000 ಲಾಭ ಬಂದಿದೆ. ಟೊಮೆಟೊ ಒಂದು ಬಾಕ್ಸ್ಗೆ 300 ದರವಿದ್ದು, ಈಗಾಗಲೇ 50 ಬಾಕ್ಸ್ ಟೊಮೆಟೊ ಮಾರಾಟ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ತರಕಾರಿ ಬೆಳೆಯುವುದು ಕಷ್ಟ. ತರಕಾರಿ ಬೆಳೆಯುವುದು ಕಷ್ಟ ಅಂದರೆ ಕೆಲಸಗಳು ಭಾಳ, ಹಾಗೆ ಮಳೆ ಹೆಚ್ಚಾದರೆ ಹಾಳಾಗುತ್ತದೆ, ಕ್ರಿಮಿನಾಶಕಗಳು ಹೆಚ್ಚಾಗುತ್ತವೆ, ಹಾಗೆ ಸಾವಯವ ಗೊಬ್ಬರ ಮತ್ತು ಸಗಣಿ ಗೊಬ್ಬರ ಪೋಷಕಾಂಶ ನೀಡಬೇಕು. ಹಾಗೆ ಬೆಳೆ ಸಮೃದ್ಧಿಯಾಗಿ ಬೆಳೆಯಲು ಸಾಧ್ಯ ಎನ್ನುವುದು ಚನ್ನಬಸಪ್ಪ ಅವರ ಮಾತು ಆಗಿದೆ. ಹಾಗೆ ಜಮೀನಿಗೆ ಬಂದು ಖರೀದಿ. ಸಸಿ ನಾಟಿಯಿಂದ ಕಟಾವಿನವರೆಗೆ 300,000, 30,000, 40,000 ಖರ್ಚು ಬರುತ್ತದೆ. 2.5 ತಿಂಗಳು ಸೀಮಿತ ಅವಧಿಯಲ್ಲಿ ಬೆಳೆ ಇದಾಗಿದ್ದು, ಕ್ಯಾಬೇಜ್ ಖರೀದಿಗಾರರು ನೇರವಾಗಿ ರೈತರ ಜಮೀನಿಗೆ ಬಂದು ಖರೀದಿ ಮಾಡುತ್ತಾರೆ. ಈ ಭಾಗಗಳಲ್ಲಿ ಬೆಳೆದು ಕ್ಯಾಬೇಜ್ ಬೆಂಗಳೂರು, ಮಹಾರಾಷ್ಟ್ರ ರಫ್ತಾಗುತ್ತವೆ. ಸ್ಥಳೀಯ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲಾಗುತ್ತದೆ ಎಂದಿದ್ದಾರೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ.